ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಂತೂ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಸ್ನೇಹಿತರೆ. ಬನ್ನಿ, ಏನು ಅಂದರೆ ಮನೆಯಲ್ಲಿ ತುಂಬ ನಾವು ಅಂದ್ಕೊಳ್ತಾ ಇರ್ತೀವಿ, ಏನಾದರೂ ಬಿಸ್ನೆಸ್ ಮಾಡೋಣ, ಮನೆಯಲ್ಲೇ ಇದ್ದು ಹೊರಗೆ ಹೋಗಿ ಮಾಡೋದಕ್ಕಾಗೋದಿಲ್ಲ ಅಂತಂದು. ಅಂಥವ್ರಿಗೆ ಇದೊಂದು ಒಳ್ಳೆಯ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಟೈಲರಿಂಗ್ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಹೊಲಿಯೋದಕ್ಕೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಬರಲ್ಲ ಅಂದರೂ ಪರವಾಗಿಲ್ಲ, ನೀವೊಂದು ಎಂಬ್ರಾಯ್ಡ್ರಿ ಮಿಷನನ್ನು ತೊಗೊಂಡು ಆರಾಮ್ಸೆ ಒಂದು ಬಿಸ್ನೆಸ್ ಅಂತ ಶುರು ಮಾಡ್ಬೋದು. ತಿಂಗಳಿಗೆ ಕಡಿಮೆ ಅಂದ್ರೂ ತಿಂಗಳಿಗೆ ಒಂದು 10ರಿಂದ 15 ವರ್ಕಿಗೆ ಬಂದ್ರೂ ಬ್ಲೌಸ್ಗಳು ಆರಾಮ್ಸೆ ಒಂದು 10ರಿಂದ 15 ಸಾವಿರ ನೀವು ಅರ್ನ್ ಮಾಡ್ಬೋದು. ಹೇಗೆ ಅಂದರೆ, ಹೌದು ಸ್ನೇಹಿತರೆ, ಈ ಒಂದು ಎಂಬ್ರಾಯ್ಡ್ರಿ ಮಿಷನನ್ನು ತೊಗೊಂಡ್ರೆ ಕಡಿಮೆ ಬಜೆಟಲ್ಲಿ ಹೇಳ್ತಾ ಇದ್ದೀನಿ ನಾನು. ಚಿಕ್ಕ ಮಿಷನ್ನ ತೊಗೊಂಡ್ರೆ, ಇನ್ನು ದೊಡ್ಡ ಮಿಷನೆಲ್ಲ ತುಂಬ ಅದು ಬಜೆಟು ಜಾಸ್ತಿ ಆಗುತ್ತೆ, ಅದನ್ನು ತೊಗೊಳೋದಕ್ಕೆ ಆಗೋಲ್ಲ ಅನ್ನುವಂಥವರು ಈ ಒಂದು ಚಿಕ್ಕ ಮಿಷನನ್ನು ತೊಗೊಂಡು ಸದ್ಯಕ್ಕೆ ನೀವೊಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಏನು ಒಂದು ಸ್ವಲ್ಪ ದಿವಸ ನಮಗೆ ಕಷ್ಟ ಆಗ್ಬೋದು, ಒಂದು 15 ದಿನ ಮಿಷನ್ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಟ್ಟು ನಾವು ಮಾರ್ಕಿಂಗ್ ಮಾಡೋದು ಅದನ್ನೆಲ್ಲ ಕಲ್ತ್ಕೊಂಡ್ರೆ ನಾವು ಒಂದು ಇಬ್ಬರು ಮೂವರು ಅಥವಾ ಎಷ್ಟಾಗುತ್ತೋ ಅಷ್ಟು ಟೈಲರ್ನಗಳ್ನ ನಾವು ಒಂದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಟೈಲರ್ಗಳ್ನ ನಾವು ಅವ್ರ ಹತ್ರ ಬರುವಂಥ ಬ್ಲೌಸ್ಗಳನ್ನು ನಾವು ನಮಗೆ ಕೊಡಿ ಅಂತಂದು ಹೇಳ್ಬಿಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಆ ಒಂದು ವರ್ಕಿಗೆ ನಾವು ಬ್ಲೌಸನ್ನು ತೊಗೊಂಡ್ಬಿಟ್ಟು ನಾವು ಆರಾಮ್ಸೆ ಮನೆಯಲ್ಲಿ ಮಾಡಿ ಕೊಡ್ಬೋದು. ತುಂಬಾ ಒಳ್ಳೆಯ ಒಂದು ಬಿಸ್ನೆಸ್ ಮಾಡುವಂಥವರಿಗೆ, ಮನೆಯಲ್ಲೇ ಇದ್ದು ನಮಗೆ ಹೊರಗಡೆ ಹೋಗಿ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥವರು ಖಂಡಿತವಾಗಿಯೂ ಮಾಡ್ಬೋದು ಸ್ನೇಹಿತರೆ. ಒಳ್ಳೆ ಬಿಸ್ನೆಸ್ ಇದು. ಇನ್ನು ನಾವು ಯಾರಾದರೂ ಟೈಲರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನಮಗೆ ಸ್ಟಿಚ್ ಮಾಡಿಕೊಡಿ ಅಂತಂದು ಏನಾದರೂ ಕಸ್ಟಮರ್ ಕೇಳಿದಾಗ ನಾವು ಒಬ್ಬ ಟೈಲರ್ನ ನಾವು ಫಿಕ್ಸ್ ಮಾಡಿಕೊಂಡು ನಾವು ಅವ್ರ ಹತ್ರ ಕೇಳ್ಕೋಬೇಕು, ನಂಗೆ ಬರುವಂತಹ ಒಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಕೊಡಿ ಅಂತಂದು ರಿಕ್ವೆಸ್ಟ್ ಮಾಡಿಕೊಂಡು ಈ ರೀತಿಯಲ್ಲಿ ಟೈಲರ್ನ ಕಾಂಟ್ಯಾಕ್ಟ್ ಇಟ್ಕೊಂಡು ನಾವು ಬೇಕಂದರೆ ಕಸ್ಟಮರ್ಗಳಿಗೆ ನಾವೇ ಬ್ಲೌಸನ್ನು ಸ್ಟಿಚ್ ಮಾಡಿಸಿ ಬೇರೆಯವ್ರ ಕಡೆಯಿಂದನೂ ಸಹ ಕೊಡಿಸ್ಬೋದು. ಆ ಟೈಲರ್ ಕಡೆಯಿಂದನೂ ನಾವು ಒಂದು ಸ್ವಲ್ಪ ಇಷ್ಟು ಬ್ಲೌಸನ್ನು ಕೊಡ್ತೀವಿ ವಾರಕ್ಕೆ, ಇಷ್ಟು ಅಮೌಂಟನ್ನು ಕೊಡಿ ನಮಗೆ ಒಂದು ಬ್ಲೌಸ್ಗೆ ಇಷ್ಟು ಅಂತ ಆ ಥರನೂ ನಾವು ಮಾಡ್ಕೋಬೋದು. ತುಂಬ ಒಳ್ಳೆಯ ಬಿಸ್ನೆಸ್ ಇದು. ಮನೆಯಲ್ಲೇ ಇದ್ದು ಏನಾದರೂ ನಾವು ಅರ್ನ್ ಮಾಡಬೇಕು ಅನ್ನುವಂತಹ ಹೆಣ್ಣು ಮಕ್ಕಳು ಖಂಡಿತವಾಗಿಯೂ ಮಾಡ್ಬೋದು. ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡು ಮಕ್ಕಳು ಈ ಒಂದು ಬಿಸ್ನೆಸ್ಸನ್ನು ಮಾಡ್ಬೋದು. ಟೈಲರಿಂಗ್ ಗೊತ್ತಿಲ್ಲ ಅನ್ನುವಂಥವರು ಸಹ ಒಂದು ಕಸ್ಟಮರ್ಗಳಿಗೆ, ಅಂದರೆ ನಮ್ಮ ಸುತ್ತಮುತ್ತ ಈ ಒಂದು ಮಿಷನ್ ಇಲ್ಲ ಅನ್ನುವಂಥವ್ರು ಹಳ್ಳಿಯಲ್ಲಿದ್ದರೂ ಸಹ ಮಾಡ್ಬೋದು. ಆ ಒಂದು ವರ್ಕನ್ನು ಹಾಕಿ ನಾವು ಒಂದು ಬ್ಲೌಸ್ಗಳಿಗೆ ವರ್ಕನ್ನು ಹಾಕಿ ಕೊಟ್ಟರೆ ಸಾಕು, ಅವ್ರು ಬೇರೆಯವ್ರ ಕಡೆ ಸ್ಟಿಚ್ ಮಾಡಿಸ್ಕೊತಾರೆ. ಇಲ್ಲ ಕೆಲವೊಬ್ರು ಇಲ್ಲ ನಾವು ಬೇರೆಯವ್ರ ಕಡೆ ಏನು ಹೋಗೋದು, ನೀವೇ ಸ್ಟಿಚ್ ಮಾಡಿಸ್ಕೊಡಿ ಅಂತಂದು ಏನಾದರೂ ಕೇಳಿದಾಗ ನಾವು ಟೈಲರ್ಗಳ್ನ ಕಾಂಟ್ಯಾಕ್ಟ್ ಇಟ್ಕೊಂಡ್ರೆ ನಾವೇ ಸ್ಟಿಚ್ ಮಾಡಿಸಿನೂ ಸಹ ಕೊಡ್ಬೋದು. ಈ ರೀತಿಯಲ್ಲಿ ಮಾಡಿದರೆ ನಮಗೆ ತಿಂಗಳಿಗೆ ಒಂದು 15 ಬ್ಲೌಸು, ನಮಗೆ ಕಡಿಮೆ ಅಂದರೂ ಒಂದು 15ರಿಂದ 20 ಬ್ಲೌಸು ನಮಗೆ ಏನು ಹೇಳ್ತೀವಿ ವರ್ಕಿಗೆ ಬಂದರೆ ಸಾಕು, ನಾವು ಆರಾಮ್ಸೆ ಒಂದು 10ರಿಂದ 15 ಸಾವಿರ ಅರ್ನ್ ಮಾಡ್ಬೋದು ಸ್ನೇಹಿತರೆ. ಒಳ್ಳೆ ಬಿಸ್ನೆಸ್ ಇದು. ಯಾರಾದ್ರೂ ಒಂದು ಹೊಸ ಒಂದು ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು ಈ ಒಂದು ಕಡಿಮೆ ಬಜೆಟಲ್ಲಿ ಉಷಾ 550 ಈ ಮಿಷನನ್ನು ತೊಗೊಂಡು ಚಿಕ್ಕ ಮಿಷನಿಂದಲೇ ನೀವೊಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಖಂಡಿತವಾಗಿ ಒಂದು ಸಕ್ಸಸ್ಸನ್ನು ಕಾಣ್ಬೋದು. ಯಾವುದಾದ್ರೂ ಅಷ್ಟೇ ಅಂದ್ಕೊಂಡ ತಕ್ಷಣವೇ ಆಗೋದಿಲ್ಲ. ಆಮೇಲೆ ನಾವು ಮಿಷನ್ ತೊಗೊಂಡು ಬಂದ್ವಿ, ಒಂದು ವರ್ಕು ತೊಗೊಂಡು ಬಂದ ತಕ್ಷಣ ಒಂದು ಅರ್ನ್ ಮಾಡ್ತೀವಿ ಅನ್ನೋದಕ್ಕೂ ಆಗೋದಿಲ್ಲ. ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ. ನಾವೊಂದು ಇಂಟ್ರೆಸ್ಟಿಂದ ನಾವೊಂದು ಗಮನವನ್ನು ಕೊಟ್ಬಿಟ್ಟು ಮಾಡಲೇಬೇಕು ಅನ್ನುವಂತಹ ಒಂದು ಗುರಿಯನ್ನು ಇಟ್ಕೊಂಡು ನಾವು ಆ ಗುರಿ ಕಡೆಗೆ ಸಾಗಿದಾಗ ಖಂಡಿತವಾಗಿಯೂ ಒಂದು ಉತ್ತಮವಾದಂಥ ಒಂದು ಸಕ್ಸಸ್ಸನ್ನು ಕಾಣ್ಬೋದು ಸ್ನೇಹಿತರೆ. ಯಾರಾದರೂ ಅಷ್ಟೇ ನೀವು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು ಇದನ್ನು ಟ್ರೈ ಮಾಡಿ. ನಿಮಗೆ ಹೊಲಿಯೋ ಸ್ಟಿಚ್ಚಿಂಗ್ ಬರಲೇಬೇಕು ಅಂತ ಏನಿಲ್ಲ, ಆರಾಮ್ಸೆ ಒಂದು ಈ ಒಂದು ಎಂಬ್ರಾಯ್ಡ್ರಿ ಬಿಸ್ನೆಸ್ಸನ್ನು ಶುರು ಮಾಡ್ಬೋದು. ಚೆನ್ನಾಗಿ ಒಂದು ಎಂಬ್ರಾಯ್ಡ್ರಿಗಳು ಅಷ್ಟೇ ಈಗೆಲ್ಲ ಟ್ರೆಂಡಲ್ಲಿದೆ. ಯಾವಾಗಲೂ ಅಷ್ಟೇ ಈ ಒಂದು ಬಿಸ್ನೆಸ್ಸು ಇಲ್ಲಪ್ಪ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಅನ್ನುವಾಗಿಲ್ಲ. ಒಂದು ಟ್ರೆಂಡಲ್ಲಿರುವಂತಹ ಒಂದು ಬಿಸ್ನೆಸ್ ಇದು, ಆರಾಮ್ಸೆ ಶುರು ಮಾಡ್ಬೋದು ಸ್ನೇಹಿತರೆ. ಸೊ ನನಗೆ ತಿಳಿದಿರುವಂತಹ ಮಾಹಿತಿನ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಮಿಷನ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಖಂಡಿತವಾಗಿಯೂ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದ ಜೊತೆಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.